ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ಇವತ್ತಿನ ದಿವಸ ಲೌಕಿಕ ಮತ್ತು ಪಾರಮಾರ್ಥ ಎರಡನ್ನೂ ಸಾಧಿಸಬೇಕು ಅನ್ನುವಂಥ ಒಂದು ಪದ್ಯವನ್ನು ನೋಡೋಣಂತ. ಲೌಕಿಕ ಪಾರಮಾರ್ಥವೆರಡನ್ನು ಸಾಧಿಸಬೇಕು ಜಾಣನು, ಲೌಕಿಕ ಪಾರಮಾರ್ಥವೆರಡನ್ನು ಮಾನದೆ ಕೂಡಿ ನಡೆಸುತ್ತಿಹ ನಿಂತು ಅಂತ. ಅಂದ್ರೆ ಈ ಭೂಲೋಕದೊಳಗೆ ಜಾಣರಾದಂಥವರು ಲೌಕಿಕ ಅಂದ್ರೆ ಪ್ರಪಂಚವನ್ನು ಮತ್ತು ಪಾರಮಾರ್ಥವನ್ನು ಎರಡನ್ನೂ ತಿಳ್ಕೊಂಡ ಕೂಡೆ ಎರಡನ್ನು ನಡೆಸಬೇಕು ಅನ್ನುವಂಥದ್ದನ್ನು ಈ ಪಲ್ಲವಿಯೊಳಗೆ ಹೇಳ್ತಾರೆ. ಮುಂದೆ ಒಂದನೇ ನುಡಿಯೊಳಗೆ ತರುಣಿಯ ಮೊಲೆಯಂದ ನುಣುತಲನು ಗಣನ್ಯ ಕರದೊಳುಳಿದ ಈ ಕುಚಾಗ್ರವನುವಂತೆ ನರಜನ್ಮವಿಡಿದಿಹ ಭೋಗಾನುಭವದಳು ನರಲೋಕಗತಿಯ ಸಾಧನದೊಂದಿಳಿಹನು ಅಂತೇಳಿ. ಅಂತಂದ್ರೆ ನಿಜವಾಗಿರ್ತಕ್ಕಂಥ ಬುದ್ಧಿವಂತನಾಗಿರ್ತಕ್ಕಂಥ ಏನು ಮನುಷ್ಯ ಅದಾನಲ್ಲ, ಈ ಲೋಕಾಚಾರನ ಮತ್ತು ಪಾರಮಾರ್ಥನ ಎರಡನ್ನೂ ಸಾಧಿಸಿದ್ರೆ ಅವ ಇದು ಪ್ರಪಂಚದೊಳಗೆ ಯಶಸ್ಸನ್ನು ಸಾಧಿಸ್ಬೋದು ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಒಬ್ಬ ಹೆಣ್ಮಗಳ ಅವಳ ಕೂಸು ಸಣ್ಣ ಮಗು ಮೊಲೆ ಉಣ್ಣುವಾಗ, ಅಂದ್ರೆ ಹಾಲು ಕುಡಿಯುವಂಥ ಟೈಮ್ದೊಳಗೆ ಒಂದು ಮಲಿಯಿಂದ ಹಾಲು ಕುಡಿತಿರ್ತೈತಿ, ಇನ್ನೊಂದು ಕೈಯಿಂದ ಮತ್ತೊಂದು ಮಲಿಯನ್ನು ಹಿಡ್ಕೊಂಡು ಅದೇನು ಮಾಡ್ತಿರ್ತೈತಿ, ಆ ಮಲಿನೂ ಕೂಡ ನಾನು ಅದರೊಳಗಿದ್ದಂಥ ಹಾಲನ್ನು ಕುಡಿಬೇಕು ಅಂತೇಳಿ ಲಕ್ಷ್ಯ ಇಟ್ಕೊಂಡು ಏನಾರ ಆ ಮಲಿಯನ್ನು ಗಟ್ಟಿಯಾಗಿ ಒಂದು ಕೈಯಿಂದ ಹಿಡ್ಕೊಂಡಿರ್ತೈತಲ್ಲ, ಹಂಗೆ ಈ ಮಾನವ ಜನ್ಮವನ್ನು ನಾವು ಅನುಭವಿಸುವಂಥ ಟೈಮ್ದೊಳಗೆ ಒಳ್ಳೆಯ ಗುಣ ಸಂಪತ್ತಿನಿಂದ, ಒಳ್ಳೆಯ ನಡೆನುಡಿಯಿಂದ ನಾವು ಏನು ಮಾಡಬೇಕು, ಆ ಒಂದು ಪರಲೋಕ ಅಂದ್ರೆ ಮುಕ್ತಿಯ ಒಂದು ಭವ್ಯತೆಯನ್ನು ಸಾಧಿಸಬೇಕು ಅಂತ ಹೇಳ್ತಾರೆ. ದಿಟ್ಟವಾಗಿ ಆ ಮಗು ಹೆಂಗೆ ಇನ್ನೊಂದು ಮಲಿ ಹಾಲಿನ ಮ್ಯಾಗ ಏಕಾಗ್ರತೆಯನ್ನು ಇಟ್ಕೊಂಡಿರ್ತೈತಲ್ಲ, ಹಂಗೆ ನಾವು ಕೂಡ ಈ ಸಂಸಾರದೊಳಗೆ ಈ ಭವಬಂಧನದೊಳಗೆ ಇದ್ದುಕೊಂಡನ ಪಾರಮಾರ್ಥದ ಕಡೆ ಲಕ್ಷ್ಯ ಇಡಬೇಕು ಅಂತ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಕೊಳನ ಹೊಕ್ಕರೆಯೊಡಲಿನ ತಂಪು ಬಿಸಿಲಿನ ಜಳವನು ಮಿಕ್ಕ ಮೈಯೊಳು ಕಾಣ್ಬಂತೆ ತಿಳಿವಿನ ಸುಖವನು ವಿಷಯ ಬಾಧೆಯನು ಸಂಗೊಳಿಸುತ್ತೆ ಸಮಯವೊಂದರೊಳೈದುತಿಹನು. ಅಂದ್ರೆ ನಾವು ಕೆರೆಯೊಳಗೆ ಈಶಾಡಾಕ ಈಜಾಕಂತೇಳಿ ಆ ಕೆರೆಯೊಳಗೆ ಇಳಿದಾಗ ನಮ್ಮ ಅರ್ಧ ದೇಹ ನೀರಾಗಿದ್ದಾಗ ಅರ್ಧ ದೇಹ ತಂಪಾಗಿರ್ತೈತಿ. ಇನ್ನು ಉಳಿದ ಅರ್ಧ ಆ ನೀರಿನ ಮೇಲೆ ಇದ್ದಂಥ ಭಾಗ, ಶರೀರದ ಭಾಗ ಏನೈತಿ, ಆ ಬಿಸಿಲಿನ ತಾಪದಿಂದ ಅದು ಸುಡ್ತಿರ್ತೈತಲ್ಲ, ಹಂಗೆ ಅವೆರಡೂ ತದ್ವಿರುದ್ಧವಾಗಿ ನೀರಿನ ತಂಪನ್ನು ಅರ್ಧ ಭಾಗ ಅನುಭವಿಸಿದ್ರೆ ಇನ್ನು ಉಳಿದ ಅರ್ಧ ಭಾಗ ನೀರಿನ ಮೇಲಿದ್ದಂಥದ್ದು ಆ ಬಿಸಿಲಿನ ಸೆಕೆಯಿಂದ ಏನು ಒಂದು ತೊಂದರೆಯನ್ನು ಅನುಭವಿಸ್ತಿರ್ತೈತಲ್ಲ, ಹಂಗೆ ಈ ವಿಷಯ ಸುಖದಿಂದ ದೊರಕುವಂಥ ವೇದನೆಯನ್ನು ಸಮಭಾವದಿಂದ ನೋಡಿ ಅನುಭವಿಸ್ಬೇಕಂತ. ಅಂದ್ರೆ ನಮ್ಮ ಶರೀರ ಅರ್ಧ ನೀರಾಗಿದ್ದಂಥ ಶರೀರ ಹೆಂಗೆ ತಂಪಾದ ಸುಖವನ್ನು ಕೊಡ್ತೈತಿ, ಇನ್ನು ಉಳಿದ ಅರ್ಧ ಭಾಗ ಏನು ನೀರಿನಿಂದ ಹೊರಗಿದ್ದಾಗ ಅದು ಬಿಸಿಲಿನ ಶಾಖದಿಂದ ನಮಗೆ ತ್ರಾಸು ಕೊಡ್ತೈತಿ. ಹಂಗೆ ಎರಡೂ ಕಷ್ಟ ಮತ್ತು ಸುಖ, ಈ ಎರಡೂ ವಿಷಯ ಸುಖಗಳನ್ನುವಂಥವು ಏನದಾವಲ್ಲ, ಇದರಿಂದ ಆಗ್ತಕ್ಕಂಥ ವೇದನೆ, ತ್ರಾಸು, ತೊಂದರೆ ಏನದ ಅದನ್ನು ಸಮಭಾವದಿಂದ ನಾವು ನೋಡಿ ಅದನ್ನು ಅನುಭವಿಸ್ಬೇಕು ಅಂತ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಪರನ ಸಂಗದ ಸೊಗಸನು ಮರೆಯದೆ ನಿಜ ಪುರುಷನೊಂದುವ ಪುಂಶ್ಚಲಿಯಂತೆ ಅಂತ. ನೋಡ್ರಿ, ಪರನ ಸಂಗದ ಸೊಗಸನು ಮರೆಯದೆ ನಿಜ ಪುರುಷನೊಳೊಂದುವ ಪುಂಶ್ಚಲಿಯಂತೆ ಗುರು ಶಂಭುಲಿಂಗದ ನೆನಹು ನೆಲೆಸಿ ಬಾಹ್ಯ ಪರಿಕರದಭಿರತಿಯನು ಪಿಂಗದಿಹನು. ಈ ಮೂರನೇ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಒಬ್ಬ ಹೆಣ್ಣುಮಗಳು ಪರಪುರುಷನ ವಿಶಿಷ್ಟವಾದಂಥ ಒಂದು ಆಕರ್ಷಣೆಗೆ ಒಳಪಟ್ಟ ಅವನಿಂದ ಸುಖವನ್ನು ಪಡಿತಾಳ. ಆದರೂ ಕೂಡ ಅದ ಹೆಣ್ಣುಮಗಳು ತನ್ನ ಪತಿಯೊಂದಿಗೂ ಕೂಡ ಏಕಾಗ್ರ ಚಿತ್ತದಿಂದ ಪತಿವ್ರತೆಯಂತೆ ಸುಖವನ್ನು ಪಡ್ತಾಳಲ್ಲ, ಅಂಥ ವ್ಯಭಿಚಾರಿಣಿ ಹೆಣ್ಣಿನಂಗ ಶ್ರೀ ಗುರು ಶಂಭುಲಿಂಗ ಶಂಕರನನ್ನು ಸದಾ ಸ್ಮರಿಸುತ್ತಿದ್ದರು ಸಂಸಾರಿಕ ಸುಖಭೋಗಗಳನ್ನು ಅನುಭವಿಸುತ್ತಿರಬಹುದು ಅಂತ ಹೇಳ್ತಾರೆ. ಅಂದ್ರೆ ಇಲ್ಲೇ ಗಂಡ ಅಂತಂದ್ರೆ ಗುರು ಶಂಭುಲಿಂಗ, ಪರಪುರುಷ ಅಂತಂದ್ರೆ ಈ ಒಂದು ಸಂಸಾರ, ಈ ಒಂದು ಭವಬಂಧನ. ಹಿಂಗೆ ಈ ಭವಬಂಧನದ ಸಾಂಸಾರಿಕ ಸುಖಗಳನ್ನು ಅನುಭವಿಸ್ಕೊಂತ ದುಃಖಗಳನ್ನು ಅನುಭವಿಸ್ಕೊಂತನ ನಾವೇನು ಮಾಡಬೇಕು?
ಗಂಡ ಅಂತಂದ್ರೆ, ಈ ಲೌಕಿಕದ ಗಂಡ ಅಂತಂದ್ರೆ ಯಾರು? ಅಲೌಕಿಕದ ಗಂಡ ಶ್ರೀ ಗುರು ಶಂಭುಲಿಂಗ. ಆ ಗುರು ಶಂಭುಲಿಂಗ ಶಂಕರನನ್ನು ಸದಾ ಸ್ಮರಿಸ್ಕೊಂತ ಇರಬೇಕು ಅನ್ನುವಂಥದ್ದನ್ನು ಈ ಕೊನೆ ನುಡಿಯ ಒಂದು ಅರ್ಥ ಅಂತೇಳಿ ನಾವು ಭಾವಿಸ್ಬೇಕಾಕೈತಿ. ಇನ್ನು ಮುಂದಿನ ಪದ್ಯದೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಸುಯೋಗ್ಯ ಆಚರಣೆಯ ನಿಯಮ ಅಂದ್ರೆ ಯೋಗ್ಯವಾದಂಥ ಆಚರಣೆ ಯಾವುದು, ನಿಯಮ ಯಾವುದು ಅಂತೇಳಿ ಹೇಳ್ತಾರೆ. ಎಲ್ಲರೊಡನೆ ವೈರವಿಲ್ಲದೆ ಕೂರ್ಪುದೇ ಚಂದಮಮ, ತಲ್ಲಣಿಸದೆ ನೀತಿಯಲ್ಲಿರಲಾರ್ಪುದೇ ಚಂದಮಮ. ಅಂದ್ರೆ ಈ ಪಲ್ಲವಿಯೊಳಗೆ ಹೇಳ್ತಾರೋ, ಎಲ್ಲರನ್ನೂ ಸರ್ವ ಜೀವರಾಶಿಗಳಲ್ಲಿನೂ ವೈರಭಾವ ಇಲ್ಲದ ಇರುವುದನ್ನ ಚಂದ. ಇನ್ನು ಯಾರಲ್ಲಿನೂ ನಾವು ಅವ್ರಿಗೆ ದುಃಖ ಕೊಡ್ದಂಗೆ, ಅವ್ರು ನಮಗೆ ದುಃಖ ಮಾಡ್ದಂಗೆ ನೀತಿಯೊಳಗಿರುವಂಥದ್ದನ್ನು ಚಂದ ಅಂತ ಹೇಳ್ತಾರೆ. ಮುಂದಿನ ಒಂದು ನುಡಿಯೊಳಗೆ ಹಿತವಿದ ಹಿತವೆಂದತಿಶಯಿಸಿ ತಿಳುವುದೇ ಚಂದಮಮ, ಶ್ರುತಿ ವಿರಹಿತವಾದ ಮದವ ತಾನುಳಿಯುವುದೇ ಚಂದ, ಮತಿಯೊಳಗೆದ ದುರ್ವಿಕೃತಿಯ ನಚ್ಚಳಿಯುವುದೇ ಚಂದ, ಸತಿಸುತಾದಿಗಳ ನಿತ್ಯತೆಯೆಂದು ಪಳಿಯುವುದೇ ಚಂದ ಅಂತೇಳಿ ಈ ಒಂದನೇ ನುಡಿಯೊಳಗೆ ಹೇಳ್ತಾರೆ. ಏನಪ್ಪ ಅಂತಂದ್ರೆ ಹಿತಾಹಿತಗಳನ್ನು ಆಳವಾಗಿ ತಿಳ್ಕೊಳ್ಬೇಕು. ಹಿತಾಹಿತ ಅಂತಂದ್ರೆ ನಮ್ಗೆ ಒಳ್ಳೇದು ಯಾವುದು, ನಮಗೆ ಕೆಟ್ಟದ್ದು ಯಾವುದು ಅನ್ನುವಂಥದ್ದನ್ನು ನಾವು ಆಳವಾಗಿ ವಿಚಾರ ಮಾಡಿ ತಿಳ್ಕೊಬೇಕು. ಆಮೇಲೆ ಶ್ರುತಿ ವೇದ ಮತ್ತು ಆಗಮಗಳೊಳಗೆ ಏನು ನಿಯಮ ನೀತಿಗಳೇನು ಹೇಳ್ಯಾರಲ್ಲ ಅವನ್ನ ನಡೆಸ್ಕೊಂತ, ಅದನ್ನು ಬಿಟ್ಟು ಹೊರತಾಗಿ ಏನು ಈ ಮೂಢನಂಬಿಕೆ ಕುಲಾಚಾರಗಳು ಏನದಾವಲ್ಲ ಅಂಥವನ್ನ ಬಿಡಬೇಕು ಅಂತ ಹೇಳ್ತಾರೆ. ಆಮೇಲೆ ಮನಸ್ಸಿನಲ್ಲಿ ಹುಟ್ಟುವಂಥ ವಿಕೃತ ವಿಚಾರಗಳನ್ನು ನಾಶ ಮಾಡಬೇಕು. ನಮ್ಮ ಮನಸ್ಸಿನೊಳಗೆ ನಮಗೆ ಸಂಬಂಧ ಅಲ್ಲದ ಒಂದು ವಿಕೃತ ಕೆಟ್ಟ ಬುದ್ಧಿ ಏನು ಹುಟ್ಟತೈತಲ್ಲ ಅದನ್ನು ನಾಶ ಮಾಡಬೇಕು. ನಂತರ ಈ ಸಂಸಾರದೊಳಗೆ ನಮ್ಮ ಜೊತೆಗೂಡಿರ್ತಕ್ಕಂಥ ಒಂದು ಋಣಾನು ಸಂಬಂಧದಿಂದ ಏನು ನಮಗೆ ಜೊತೆಗೂಡೈತಲ್ಲ, ಈ ಸಿರಿ ಆಗಲಿ, ಸಂಪತ್ತಾಗಲಿ, ಮಡದಿ, ಮಕ್ಕಳು, ಇವ್ರು ಯಾರೂ ಶಾಶ್ವತರಲ್ಲ ಅಂತೇಳಿ ಇವ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸ್ಬೇಕನ್ನುವಂಥದ್ದನ್ನು ಚಂದ ಅಂತ ಹೇಳ್ತಾರೆ. ಮುಂದೆ ಎರಡನೇ ನುಡಿಯೊಳಗೆ ಕೊರತೆಯ ನಾನದೆಚ್ಚರೊಳೊಂದಿ ಚರಿಪುದೇ ಚಂದಮಮ ಅಂತ. ಪರರ ದುರ್ಗುಣಗಳ ಮರೆಯುತ್ತಾ ಧರಿಪುದೇ ಚಂದ, ಮರುಗದಾಪತ್ತಿನೊಳರೆ ತರಿಹರಿಪುದೇ ಚಂದ, ತೋರದುದರಲ್ಲಿ ಮತ್ತೆರಗದುತ್ತರಿಪುದೇ ಚಂದ ಅಂತೇಳಿ ಹೇಳ್ತಾರೆ. ಅಂದ್ರೆ ನಮ್ಮ ಜೀವನದೊಳಗೆ, ನಮ್ಮ ಸಂಸಾರದೊಳಗೆ ಏನು ಕೊರತೆ ಐತಲ್ಲ, ಆ ಕೊರತೆಯನ್ನು ಮನಸ್ಸಿನೊಳಗೆ ಇಟ್ಕೊಂಡು ಕೊರಗದಂಗೆ ಬಾಳಬೇಕು ಅಂತ ಹೇಳ್ತಾರೆ. ಇನ್ನು ಎರಡನೇ ಸಾಲಿನೊಳಗೆ ಪರಕೀಯರ ದುರ್ಗುಣಗಳನ್ನು ಮನಸ್ಸಿನಲ್ಲಿಡದ ಅವರನ್ನು ಆದರ್ಶ ಸತ್ಕರಿಸ್ಬೇಕಂತ. ಹೆಂಗಂತಂದ್ರೆ, ಈ ಮಾನವ ಯಾವಾಗಿದ್ದರೂ ಸಂಘಜೀವಿ ಅದಾನ, ಸಮಾಜ ಜೀವಿ ಅದಾನ. ಅದಕ್ಕೆ ಈ ಸಾಮಾಜಿಕ ವ್ಯವಹಾರದೊಳಗೆ, ನಮ್ಮ ಸಂಸಾರದೊಳಗೆ ಹೊರಗಿನ ವ್ಯಕ್ತಿಗಳೇನು ಭೇಟಿ ಆಕಾರಲ್ಲ, ಆ ಭೇಟಿ ಆದಂಥ ವ್ಯಕ್ತಿಗಳ ಜೊತೆ ವ್ಯವಹರಿಸುವಾಗ ಅವರಲ್ಲಿರ್ತಕ್ಕಂಥ ದುರ್ಗುಣಗಳನ್ನು, ಅಂದರೆ ಕೆಟ್ಟ ಗುಣಗಳನ್ನು ಮನಸ್ಸಿನೊಳಗೆ ಇಟ್ಕೊಳ್ಳೋದನ್ನ ಅವ್ರಿಗೆ ಅವ್ರ ಜೊತೆಗೆ ಒಳ್ಳೆಯ ರೀತಿ ನೀತಿಯಿಂದ ನಡ್ಕೋಬೇಕು ಅಂತೇಳಿ ಹೇಳ್ತಾರೆ. ಇನ್ನು ಕಷ್ಟಗಳು ಬಂದಾಗ ಎದೆಗೆಟ್ಟು ಚಿಂತಿಸದೆ ಅಂತ. ಅಂದ್ರೆ ಈ ಕಷ್ಟಗಳು ಬಂದಾಗ ಏನು ಮಾಡಬೇಕು? ಅವಕ್ಕೆ ಹೆದರ್ದನ ಎದೆಗೊಟ್ಟು ನಿಂತ ಅವುಗಳ ಬಗ್ಗೆ ಚಿಂತೆ ಮಾಡ್ದನ, ನಮಗಿಂಥ ಕಷ್ಟ ಬಂತಲ್ಪ, ಇಂಥ ಒಂದು ದುಃಖ ಬಂತಲ್ಲ ಅಂತೇಳಿ ಚಿಂತೆ ಮಾಡ್ದನ ಅವುಗಳ ಪರಿಹಾರಕ್ಕಾಗಿ ಶ್ರಮಿಸ್ಬೇಕಂತ, ಪ್ರಯತ್ನ ಮಾಡ್ಬೇಕಂತ. ಆಮೇಲೆ ಜೀವನದೊಳಗೆ ಒಮ್ಮೆ ಇದು ನಮಗೆ ಬ್ಯಾಡಪ್ಪ ಅಂತೇಳಿ ನಾವೇನು ಬಿಟ್ಟು ಕೊಟ್ಟಿರ್ತೇವಲ್ಲ, ಅದನ್ನು ತಿರುತಿರುಗಿ ಅಪೇಕ್ಷೆ ಮಾಡ್ದನ ನಾವು ಹೆಂಗೆ ಬಿಟ್ಟಿರ್ತೇವೆ ಬ್ಯಾಡ ಅಂತೇಳಿ, ಹಂಗೆ ಅದನ್ನು ದೂರ ಇಡೋದನ್ನ ಮನುಷ್ಯನ ಈಗ ಭಾಳ ಚಂದ ಒಪ್ತತಿ ಅಂತ ಹೇಳ್ತಾರೆ. ಅಲ್ಲಿಂದ ಮೂರನೇ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ದುರಿತವೆಳ್ಳಿನಿತನಾದರೂ ನೇತಿಗಳಿವುದೇ ಚಂದಮಮ, ದೊರಕಲೇನದರಳು ಪರಿಣಿತಿ ದಳಪುದೇ ಚಂದಮಮ, ಕರ್ಣವನ ಕೀಳ ಸಂಸರಣದಿಂ ಸೆಳೆಯುವುದೇ ಚಂದಮಮ, ವರ ಪುಣ್ಯಲತೆಯ ನಾವರಿಪಂತೆ ಬೆಳಪುದೇ ಚಂದ ಅಂತ ಹೇಳ್ತಾರೆ. ಈ ಮೂರನೇ ನುಡಿಯೊಳಗೆ ಅಲ್ಪ ಸ್ವಲ್ಪ ಆದರೂ ಸರಿ ಕೆಟ್ಟ ಕೆಲಸ ಮಾಡಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ನಾವು ಕೆಟ್ಟ ಕೆಲಸ ಅದನ್ನು ಸಣ್ಣ ಇಟ ಸ್ವಲ್ಪ ಅಂತೇಳಿ ಮಾಡಿದ್ರೂ ಅದು ಪಾಪನ. ನಾಲ್ಕು ಜನಕ್ಕೆ ಗೊತ್ತಾಗುವಂಗೆ ಮಾಡಿದಂಥ ಒಂದು ಕೆಟ್ಟ ಕಾರ್ಯ ಅದು ಪಾಪಕ್ಕನೇ ಎಡೆ ಮಾಡಿ ಕೊಡ್ತೈತಲ್ಲ. ಅದಕ್ಕೆ ಅಂಥದ್ದು ಅದು ಸಣ್ಣದರ ಇರಲಿ ದೊಡ್ಡದರ ಇರಲಿ, ಒಟ್ಟು ಪಾಪ ಕರ್ಮ ಅನ್ನುವಂಥದ್ದನ್ನು, ಕೆಟ್ಟ ಕೆಲಸ ಅನ್ನುವಂಥದ್ದನ್ನು ಮಾಡದಂತೆ ಬಾಳಬೇಕು ಅಂತ ಹೇಳ್ತಾರೆ. ನಂತರ ತನಗೆ ಲಭಿಸಿದ್ದರಷ್ಟರಲ್ಲೇ ತೃಪ್ತಿ ಜೀವನ ನಡೆಸ್ಬೇಕಂತ. ಅಂದ್ರೆ ನಮ್ಮ ಜೀವನದೊಳಗೆ, ಈ ಸಂಸಾರದೊಳಗೆ ನಮ್ಮ ಜೀವನ ನಡ್ಸೋಕೆ ನಾವೇನು ಕಾಯಕ ಮಾಡಕತ್ತೀವಲ್ಲ, ಆ ಕಾಯಕದಿಂದ ಬಂದಂಥ ಏನು ಉತ್ಪನ್ನ ಐತಿ, ಏನು ಹಣ ಐತಿ, ಎಷ್ಟು ಐತಿ, ಇದ್ದಷ್ಟರೊಳಗನ ನಾವು ತೃಪ್ತಿ ಜೀವನ ನಡೆಸಬೇಕು, ಹೆಚ್ಚಿನದಕ್ಕೆ ಆಸೆ ಮಾಡಬಾರ್ದು ಅಂತೇಳಿ ಹೇಳ್ತಾರೆ.
ಇನ್ನು ತ್ರಿಕರಣಗಳನ್ನು ಸರ್ವ ವಿಧದಿಂದ ಯಾವುದೇ ಆಸೆಯೊಳಗೆ ಮುಂದುವರಿದಂಗೆ ಅದನ್ನು ಪ್ರತಿಬಂಧ ಮಾಡ್ಬೇಕಂತ. ಅಂದ್ರೆ ನಾವು ಆಗಲೇ ಹೇಳಿದಂಗೆ ನಮ್ಮಲ್ಲಿ ಇದ್ದದ್ದನ್ನಷ್ಟೇ ನಾವು ಉಪಯೋಗ ಮಾಡಿಕೊಂಡು, ಉಪಭೋಗ ಮಾಡಿಕೊಂಡು ಸುಖದಿಂದ ಜೀವನ ನಡೆಸಬೇಕು. ಹೆಚ್ಚಿನ ಆಸೆಗೆ ನಾವು ಮುಂದುವರಿಯೋದನ್ನು ತಡಿಬೇಕು, ಅದನ್ನು ಬಂದ್ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಮುಂದುವರೆದು ಏನು ಹೇಳ್ತಾರೋ ಅಂತಂದ್ರೆ, ನೀ ಮಾಡುವಂಥ ಪುಣ್ಯದ ಕಾರ್ಯಗಳು ಹೆಂಗಿರಬೇಕು ಅಂತಂದ್ರೆ, ಬಳ್ಳಿ ಹಂಗ ಸುತ್ತೆಲ್ಲ ಹಬ್ಬು ಹಂಗ ಬೆಳೆಸ್ಬೇಕಂತ. ಅಂದ್ರೆ ಅದು ಮಾನವಗ ಭಾಳ ಚಂದ ಆಕ್ಕತಿ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಪುಣ್ಯದ ಗಿಡ ಹಚ್ಚಬೇಕು ಅಂತೇಳಿ ಹಿರಿಯರು ಹೇಳ್ತಾರಲ್ಲ, ಹಂಗೆ ಈ ಮಲ್ಲಿಗೆ ಬಳ್ಳಿ ಆಗಲಿ, ಅಮೃತ ಬಳ್ಳಿ ಆಗಲಿ, ಅಥವಾ ತೊಂಡೆ ಹಣ್ಣಿನ ಬಳ್ಳಿ ಆಗಲಿ, ಹೆಂಗೆ ಒಂದು ಮರದ ಆಶ್ರಯ ತಗೊಂಡು ಹೆಂಗೆ ಅವು ಬೆಳಿತಾವಲ್ಲ, ಹಂಗೆ ನಾವು ಪುಣ್ಯ ಅಂತಕ್ಕಂಥ ಬಳ್ಳಿಗಳನ್ನು ಹಚ್ಚಿ ಅವನ್ನ ಬೆಳೆಸ್ಬೇಕಂತ. ಅಂದ್ರೆ ಅದು ಮನುಷ್ಯಾಗ ಭಾಳ ಚಂದ ಕಾಣ್ತತಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಬೆಳೆಸೋದು ಇದರ ಅರ್ಥ ಏನಪ್ಪ ಅಂತಂದ್ರೆ, ಹೆಚ್ಚು ಹೆಚ್ಚಾಗಿ ಪುಣ್ಯ ಕಾರ್ಯಗಳನ್ನು ಮಾಡಬೇಕಲ್ಲ ಹೊರತಾಗಿ ಪಾಪಕರ್ಮಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ, ಭವರಿಪು ಮರಳದಂದವನೊಂದಿ ಗೆಲುವುದೇ ಚಂದ ಮಮ, ಜವನ ದಾಳಿಯ ಕೆಡಿಸುವ ಭಕ್ತಿ ಗಲಿವುದೇ ಚಂದಮಮ, ಶಿವಪದ ಧ್ಯಾನ ಲಕ್ಷವ ನೋಡಿ ನಲಿಯುವುದೇ ಚಂದಮಮ, ತವೇ ತನ್ನ ನಿಜವ ನರಿಯುವ ಯುಕ್ತಿ ಗಲಿಯುವುದೇ ಚಂದ ಅಂತೇಳಿ ಈ ನಾಲ್ಕನೇ ನುಡಿಯೊಳಗೆ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ತಿರುತಿರುಗಿ ಸಾಯಿ ಹುಟ್ಟು ಚಕ್ರದೊಳಗೆ ಸಿಲುಕಿ ಹೊಳ್ಳಿ ಹುಟ್ಟುದು ಸಾವುದು ಮಾಡೋದ್ರಿಂದ ಆಗೋದ್ರಿಂದ ನಾವು ಪಾರಾಗಬೇಕು. ಈ ಹುಟ್ಟು ಸಾವು ಅಂತಕ್ಕಂಥ ಚಕ್ರದೊಳಗೆ ಸಿಲುಕಿ ಬಳಲಬಾರ್ದು. ಇದನ್ನು ಏನು ಮಾಡಬೇಕು? ಇದನ್ನು ಕೊನೆಗಾಣಿಸ್ಬೇಕು ಅಂತ ಆ ಕಡೆಗೆ ನಾವೇನು ಮಾಡಬೇಕು? ಹೆಜ್ಜೆ ಹಾಕಬೇಕು, ಪಾರಾಗುವಂಥ ಪ್ರಯತ್ನ ಮಾಡಬೇಕು ಅಂತೇಳಿ ಹೇಳ್ತಾರೆ. ಆಮೇಲೆ ಯಮನ ಖಚಿತ ಕಠೋರವಾದಂಥ ದಾಳಿಯನ್ನು ಹಾಳು ಮಾಡುವಂಥದ್ದು ಯಾವುದಪ್ಪ ಅಂತಂದ್ರೆ ಸದ್ಭಕ್ತಿ ಸಂಪದ ಅಂತ ಹೇಳ್ತಾರೆ. ಅಂದ್ರೆ ನಮಗೆ ಹುಟ್ಟು ಬಂತು, ಹುಟ್ಟಿದ್ವಿ ಅಂತಂದ್ರೆ ಯಮ ನಾವು ಹುಟ್ಟಿದ ದಿನದಿಂದ ನಮ್ಮ ಬೆನ್ನಿಗೆ ಬೆನ್ನು ಹತ್ತೇ ಬಿಟ್ಟಿರ್ತಾನವ. ಇವ ಹುಟ್ಟಿ ಭೂಮಿ ಮ್ಯಾಗ ಬಂದಿಂದ ಏನು ಮಾಡ್ತಾನೋ, ಒಳ್ಳೇದೆಷ್ಟು ಮಾಡ್ತಾನೋ, ಕೆಟ್ಟದ್ದೆಷ್ಟು ಮಾಡ್ತಾನೋ, ಇವನ ಗುಣಾದಿಗಳು ಹೆಂಗದಾವು, ಇವನ ನಡವಳಿಕೆ ಹೆಂಗೈತಿ ಅನ್ನುವಂಥದ್ದನ್ನು ಆ ಯಮಧರ್ಮ ಏನು ಮಾಡ್ತಿರ್ತಾನೋ ಆ ಚಿತ್ರಗುಪ್ತರ ಮುಖಾಂತರ ಅದನ್ನು ಲೇಖಿ ಮಾಡ್ತಿರ್ತಾನೆ. ಹಂಗೆ ಅವನ ಒಂದು ಯಮನ ದಾಳಿ ನಡೆದಂಗೆ ನಾವು ಏನು ಮಾಡಬೇಕು ಅಂತಂದ್ರೆ ಮುಕ್ತಿ ಕಡೆಗೆ ಹೆಜ್ಜೆ ಹಾಕಬೇಕು, ಸದ್ಭಕ್ತಿಯನ್ನು ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾರೆ.
ಅದಕ್ಕೆ ಏನು ಮಾಡಬೇಕು ಅಂತಂದ್ರೆ, ಪರಮಾತ್ಮನ ಚರಣಗಳನ್ನು ಹಿಡಿದ ಧ್ಯಾನವನ್ನು ಏಕಾಗ್ರತೆಯಿಂದ ಮಾಡಬೇಕು. ನಾವು ಏಕಾಗ್ರತೆಯಿಂದ ಧ್ಯಾನ ಮಾಡಿದಾಗ ನಮಗೆ ಸಿಗತಕ್ಕಂಥ ಒಂದು ಸುಖ ಏನೈತಿ, ಆಧ್ಯಾತ್ಮ ಸುಖ, ಅದನ್ನು ನಾವು ಎದಕ್ಕೆ ಬಳಸ್ಬೇಕು ಅಂತಂದ್ರೆ, ನಾನು ಯಾರು, ಈ ಭೂಮಿ ಮ್ಯಾಗ ಹುಟ್ಟಿ ಬಂದದ್ದಕ್ಕೆ ನನ್ನ ಕರ್ತವ್ಯ ಏನದಾವು ಅನ್ನುವಂಥದ್ದನ್ನು ತಿಳ್ಕೊಳ್ಳುವಂಥ ಒಂದು ಯುಕ್ತಿ ವಿಚಾರ ಕಲಿಬೇಕು ಅನ್ನುವಂಥದ್ದನ್ನು ಯಾರು ಕಲಿತಾರೋ ಅವ್ರಿಗೆ ಅದು ಅತಿ ಚಂದ ಅನಿಸ್ತತಿ ಭೂಲೋಕದೊಳಗೆ ಅಂತ ಹೇಳ್ತಾರೆ. ಇನ್ನು ಐದನೇ ನುಡಿಯೊಳಗೆ, ದುರುಳ ಕಂತುವಿನ ಕಾತುರವನೇ ತಡೆಯುವುದೇ ಚಂದ, ವಿರತಿ ವಜ್ರದಿ ಮೋಹಗಿರಿಯ ನುಗ್ಗುವುದೇ ಚಂದ, ಶರಣರಂಗ್ರಿಯೊಳಂಕರಿಸದೆ ಕೆಡವುದೇ ಚಂದ, ಮಮ ಗುರು ಶಂಭುಲಿಂಗದಿಂದುರೆ ಮುಕ್ತಿ ಪಡೆಯುವುದೇ ಚಂದ ಅಂತ ಹೇಳ್ತಾರೆ. ಈ ಕೊನೆ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ದುಷ್ಟನಾಗಿರ್ತಕ್ಕಂಥ ಯಾವ ಮನ್ಮಥನ ಕೀಳು ಆತರವನ್ನು ತಡೆ ಹಿಡಿಬೇಕಂತ. ಅಂದ್ರೆ ಈ ಕಾಮದ ಆಸೆಯನ್ನು ಏನು ಮಾಡಬೇಕು ನಾವು, ಎದರಿಂದ ಅದನ್ನು ತಡೆ ಹಿಡಿಬೇಕಪ್ಪ ಅಂತಂದ್ರೆ, ವೈರಾಗ್ಯ ಅಂತಕ್ಕಂಥ ವಜ್ರಾಯುಧವನ್ನು ನಾವು ಬಳಸಿ ಆ ಮೋಹ ಅಂತಕ್ಕಂಥ ಒಂದು ಪರ್ವತವನ್ನು ಒಡೆದ ಪುಡಿ ಪುಡಿ ಮಾಡ್ಬೇಕಂತ. ಅಂದಾಗ ನಮ್ಮಲ್ಲಿರ್ತಕ್ಕಂಥ ಆ ಮನ್ಮಥನ ಆಸೆ ಆಗಲಿ ಅಥವಾ ಮೋಹದ ಒಂದು ಅತಿಯಾದ ಆಸೆ ಆಗಲಿ ನಮ್ಮಿಂದ ದೂರ ಆಕ್ಕಾವು ಅಂತ ಹೇಳ್ತಾರೆ. ಮತ್ತು ಯಾವುದೇ ಒಂದು ಶರಣರಲ್ಲಿ ಆಗಲಿ ಗುರುಗಳಲ್ಲಿ ಆಗಲಿ ದುರಹಂಕಾರವನ್ನು ತೋರಿಸ್ದ, ಅಹಂಕಾರವನ್ನು ತೋರಿಸ್ದ, ದುರಭಿಪ್ರಾಯ ಅಂದ್ರೆ ಅವ್ರ ಬಗ್ಗೆ ಆಗಲಿ ತನ್ನ ಬಗ್ಗೆ ಆಗಲಿ ಕೆಟ್ಟ ಅಭಿಪ್ರಾಯವನ್ನು ತೋರಿಸ್ದನ ಆ ಶರಣ ಮತ್ತು ಗುರುಗಳಲ್ಲಿ ಏನು ಮಾಡಬೇಕು ಅಂದ್ರೆ, ಅವರನ್ನು ಹೊಂದಿ ಸತ್ಸಂಗಿಗಳಾಗಿ ಅವರ ಚರಣ ಕಮಲಗಳಿಗೆ ನಮಸ್ಕರಿಸಿ ಏನು ಮಾಡಬೇಕು ಅಂತಂದ್ರೆ, ಆ ಗುರು ಶಂಭುಲಿಂಗನ ಧ್ಯಾನದ ಆಸೆ ಇಟ್ಕೊಂಡ್ರೆ ಏನಾಕತಿ ನಮಗೆ ಅಂತಂದ್ರೆ, ಮುಕ್ತಿ ಸಾಮ್ರಾಜ್ಯ ಸಮೀಪ ಆಗ್ತತಿ ಅನ್ನುವಂಥದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ ಅಂತೇಳಿ ತಿಳ್ಕೊಂಡು ಹೇಳುವಲ್ಲಿಗೆ ಇವತ್ತಿನ ಒಂದು ಪ್ರವಚನವನ್ನು ಮುಕ್ತಾಯಗೊಳಿಸೋಣ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.